ಐಟಿ-ಬಿಟಿ ಕ್ಷೇತ್ರದಲ್ಲಿ ದೇಶದಲ್ಲಿಯೇ ತನ್ನದೇ ಆದ ಛಾಪು ಮೂಡಿಸಿರುವ ಕರ್ನಾಟಕವು ಇದೀಗ ಕ್ವಾಂಟಮ್ ಕ್ರಾಂತಿಯ ಕಡೆಗೆ ದಾಪುಗಾಲು ಇಟ್ಟಿದೆ. ರಾಜ್ಯವು ಹೂಡಿಕೆಗೆ ಸೂಕ್ತ ಸ್ಥಳವಾಗಿದೆ. ಹೂಡಿಕೆಗೆ ಅಗತ್ಯ ಸ್ಥಳದ ಅವಕಾಶದ ಜತೆಗೆ ಮೂಲಸೌಕರ್ಯಗಳು ಸಹ ಲಭ್ಯವಾಗಿವೆ. ಕರ್ನಾಟಕ ಸರ್ಕಾರವು ಸಹ ಐಟಿ-ಬಿಟಿಯಂತೆ ಕ್ವಾಂಟಮ್ ಕ್ಷೇತ್ರವನ್ನು ಅಭಿವೃದ್ಧಿಗೊಳಿಸಲು ದೃಢ ನಿರ್ಧಾರ ಕೈಗೊಂಡಿದೆ. ಬೆಂಗಳೂರನ್ನು ಕ್ವಾಂಟಮ್ ಹಬ್ ಮಾಡುವಲ್ಲಿ ದಿಟ್ಟ ಹೆಜ್ಜೆಯನ್ನಿಟ್ಟಿದೆ. ಹೀಗಾಗಿಯೇ ದೇಶದಲ್ಲಿ ಮೊದಲ ಬಾರಿಗೆ ಕ್ವಾಂಟಮ್ ಸಮ್ಮೇಳನ ಆಯೋಜಿಸಿತು. ವಿಶ್ವಮಟ್ಟದಲ್ಲಿ ಪ್ರವರ್ಧಮಾನಕ್ಕೆ ಬರುತ್ತಿರುವ ಕ್ವಾಂಟಮ್ ಕ್ಷೇತ್ರದಲ್ಲಿ ಹೂಡಿಕೆ ಹರಿದು ಬರಲು ಸರ್ಕಾರ ಮುನ್ನುಡಿ ಬರೆಯಲು ಮುಂದಾಗಿದೆ. ಕರ್ನಾಟಕವನ್ನು ಏಷ್ಯಾದ ಕ್ವಾಂಟಮ್ ರಾಜಧಾನಿಯನ್ನಾಗಿ ರೂಪಿಸುವ ಬೃಹತ್ ಗುರಿಯೊಂದಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಮೊತ್ತದ ಕರ್ನಾಟಕ ಕ್ವಾಂಟಮ್ ಮಿಷನ್ ಯೋಜನೆಗೆ ಚಾಲನೆ ನೀಡಲಾಗಿದೆ. ಇದಕ್ಕೆ ದೇಶ ವಿದೇಶದ ಪ್ರತಿನಿಧಿಗಳು ಸಾಕ್ಷಿಯಾದರು. ಬೆಂಗಳೂರಿನಲ್ಲಿ ನಡೆದ ಸಮ್ಮೇಳನದಲ್ಲಿ ಅಮೆರಿಕ, ಬ್ರಿಟನ್, ಜರ್ಮನಿ, ಕತಾರ್ ಸೇರಿದಂತೆ ಎಂಟು ರಾಷ್ಟ್ರಗಳ ಒಂದು ಸಾವಿರಕ್ಕೂ ಹೆಚ್ಚು ಪ್ರತಿನಿಧಿಗಳು ಭಾಗವಹಿಸಿದ್ರು. ಅಲ್ಲದೆ ದೇಶದ ವಿವಿಧೆಡೆಯಿಂದಲೂ ಪ್ರತಿನಿಧಿಗಳು ಭಾಗವಹಿಸಿದ್ರು. ದೇಶದ ವಿವಿಧೆಡೆ ಇರುವ ಐಐಟಿ, ಐಐಎಸ್ಸಿಯಂತಹ ಸಂಸ್ಥೆಯ ವಿದ್ಯಾರ್ಥಿಗಳು ಸಹ ಪಾಲ್ಗೊಂಡರು. ಬೆಂಗಳೂರು ಮೂಲಸೌಕರ್ಯ ಉತ್ತಮವಾಗಿ ಲಭ್ಯವಾಗಿರುವ ಕಾರಣ ಕ್ವಾಂಟಮ್ ಕ್ಷೇತ್ರಕ್ಕೂ ಹೂಡಿಕೆ ಮಾಡಲು ಹಲವು ಉದ್ಯಮಿಗಳು ಆಸಕ್ತಿ ತೋರಿದ್ದಾರೆ. ಕ್ವಾಂಟಮ್ ಕಂಪ್ಯೂಟರ್ ವಲಯದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ನೇರ ಉದ್ಯೋಗಗಳನ್ನು ಸೃಷ್ಟಿಸುವ ಉದ್ದೇಶ ಹೊಂದಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವೇಳೆಗೆ ಜಾಗತಿಕ ಕ್ವಾಂಟಮ್ ತಂತ್ರಜ್ಞಾನ ಮಾರುಕಟ್ಟೆಯಲ್ಲಿ ಶೇಕಡಾ ಇಪ್ಪತ್ತರಷ್ಟು ಪಾಲನ್ನು ಕರ್ನಾಟಕದ್ದಾಗಿಸಲು ಗುರಿ ಇಟ್ಟುಕೊಂಡು ಅದಕ್ಕಾಗಿ ಕಾರ್ಯತಂತ್ರಗಳನ್ನು ರೂಪಿಸಲಾಗುತ್ತಿದೆ. ಬೆಂಗಳೂರು ಕ್ವಾಂಟಮ್ ಸಿಟಿಯತ್ತ ಸಾಗುತ್ತಿರುವ ಬಗ್ಗೆ the federal ಕರ್ನಾಟಕ ಜೊತೆ ಮಾತನಾಡಿದ ಟಕ್ಯೂಬಿಟ್ ಲ್ಯಾಬ್ಸ್ನ ಮುಖ್ಯ ವಿಜ್ಞಾನಿ ಡಾಕ್ಟರ್ ಸತೀಶ್ ಎನ್ ಕನ್ನೆವಲ್, ಎಪ್ಪತ್ತರ ದಶಕದಲ್ಲಿ ಬೆಂಗಳೂರು IT BT ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಂಡಿತ್ತು.
ಟಿ ಹೇಗೆ ಡೆವಲಪ್ ಆಗ್ತಾ ಇದೆಯೋ ಅದನ್ನು ನೋಡ್ಕೊಂಡು ಇವಾಗ ನಾವು ಈ ಐವತ್ತು ವರ್ಷದಲ್ಲಿ I T ಎಷ್ಟು ಉಪಯೋಗ ಆಗ್ತಿದೆ ಅಂತ ಕಾಣ್ತಿದ್ದೀವಿ. ಹಾಗೆ ಈಗ ಕ್ವಾಂಟಮ್ ಇವಾಗಿನ್ನೂ ಲ್ಯಾಬ್ಸಿಂದ ಪಬ್ಲಿಕ್ಕಿಗೆ ಬರ್ತಾ ಇದೆ. ಈ ಥರ ಸಂದರ್ಭದಲ್ಲಿ ಒಂದು ಒಂದು ಮೇನ್ ಪ್ರಾಬ್ಲಮ್ ಏನಂದರೆ, ಈಗೆಲ್ಲ ಇರೋದು ಬರೀ ರಿಸರ್ಚು, ಅದನ್ನು ನಾವು ಜನಸಾಮಾನ್ಯರಿಗೆ ತಲುಪಿಸ್ಬೇಕು. ಆದರೆ ಈ ರಿಸರ್ಚ್ ಟೈಮಲ್ಲಿ ತುಂಬ ದುಡ್ಡು ಬೇಕಾಗುತ್ತೆ, ಗೌರ್ಮೆಂಟ್ ಸಪೋರ್ಟ್ ಬೇಕಾಗುತ್ತೆ. ಸುಮಾರು ಜನಗಳು ಹೊಸದಾಗಿ ಶುರು ಮಾಡೋರು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ. ಯಾಕೆಂದರೆ ಅವರಿಗೆ ಆ ದುಡ್ಡು ದುಡ್ಡಿಗೆ ರಿಟರ್ನ್ಸ್ ಬರಬೇಕು, ಅದು ಬರೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವರು ದುಡ್ಡನ್ನು ಹೊಂದಿಸ್ಬೇಕು. ಈಗ ಸದ್ಯಕ್ಕೆ ಜಾಸ್ತಿ ಗೌರ್ಮೆಂಟ್ ಸಪೋರ್ಟಿಂದ ಇದನ್ನು ಮುಂದುವರಿಸ್ಬೋದು. ಈ ಇದೇ ಆಗಲಿ, ಹೆಲ್ತ್ ಕೇರ್ ಆಗಲಿ, ಅಥವಾ ದುಡ್ಡಿನ ವಿಷಯನೇ ಆಗಲಿ, ಫೈನಾನ್ಸ್ ಆಗಲಿ, ಮಾರ್ಕೆಟ್ಸ್ ಆಗಲಿ, ಅಥವಾ ಹೊಸ ಮೆಟೀರಿಯಲ್ಸನ್ನ ಕಂಡುಹಿಡಿಯೋದಾಗಲಿ, ಇನ್ನೂ ಮುಖ್ಯ ಅಂದರೆ ಇವಾಗ ತುಂಬ ಮೆಚೂರ್ ಆಗಿರೋದು ಅಂದರೆ ಕಮ್ಯುನಿಕೇಷನ್ಸ್. ನಾವು ಕಾನ್ಫಿಡೆನ್ಷಿಯಲ್ ಕಮ್ಯುನಿಕೇಷನ್ಸ್ ಅಥವಾ ಸೆಕ್ಯೂರ್ ಕಮ್ಯುನಿಕೇಷನ್ಸ್ ಮಾಡಬೇಕಾದ್ರೆ ಇವಾಗ ಕ್ವಾಂಟಮ್ ಇದರಲ್ಲಿ ಉಪಯೋಗ ಆಗೋಷ್ಟು ಇನ್ಯಾವುದ್ರಲ್ಲೂ ಆಗೋದಿಲ್ಲ. ಇನ್ನೊಂದು ಮುಖ್ಯ ವಿಷಯ ಏನಂದರೆ, ಇವಾಗ ಇರೋ ಸೆಕ್ಯೂರಿಟಿ ಕ್ವಾಂಟಮ್ ಕಂಪ್ಯೂಟರ್ಸ್ ಯಾವಾಗ ನಮ್ಮ ಕೈಗೆ ಸಿಗುತ್ತೋ ಅದನ್ನು ಬ್ರೇಕ್ ಮಾಡ್ಬೋದು. ನಮಗೆ ಕ್ವಾಂಟಮ್ ಕಂಪ್ಯೂಟರ್ಸ್ ಬಂದಾಗ ಈಗಿರೋ ಇವಾಗ ನಾವು ಬ್ಯಾಂಕಿಗೆ ಕಮ್ಯುನಿಕೇಟ್ ಮಾಡ್ತೀವಿ, ನಾವಿಷ್ಟು ದುಡ್ಡು ಟ್ರಾನ್ಸ್ಫರ್ ಮಾಡಬೇಕು ಅಂತ, ಅದನ್ನು ನಾವು ಎನ್ಕ್ರಿಪ್ಷನಲ್ಲಿ ಪ್ರೊಟೆಕ್ಟ್ ಮಾಡ್ತೀವಿ.
ಪ್ರಸ್ತುತ IT ಕ್ಷೇತ್ರ ಇಲ್ಲದೆ ಬೆಂಗಳೂರನ್ನು ನೆನಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅದೇ ರೀತಿ ಕ್ವಾಂಟಮ್ ಕ್ಷೇತ್ರವೂ ಸಹ ಬೆಳವಣಿಗೆಯಾಗಲಿದೆ. ಇತ್ತೀಚೆಗೆ ಕ್ವಾಂಟಮ್ ಬಗ್ಗೆ ಜನರು ಜಾಗೃತಿಯಾಗುತ್ತಿದ್ದಾರೆ. ಸರ್ಕಾರದಿಂದ ಸರಿಯಾದ ಬೆಂಬಲ ಬೇಕು. ಯಾವುದೇ ಉದ್ಯಮಿಯು ಹೂಡಿಕೆ ಮಾಡಿದರೆ ಪ್ರತಿಯಾಗಿ ಎಷ್ಟು ಲಾಭ ಬರುತ್ತದೆ ಎಂಬುದರ ಬಗ್ಗೆ ಗಮನ ಹರಿಸುತ್ತಾರೆ. ಅದಕ್ಕೆ ಸೂಕ್ತವಾದ ವಾತಾವರಣ ಇರಬೇಕು. ಈ ನಿಟ್ಟಿನಲ್ಲಿ ಬೆಂಗಳೂರು ಸೂಕ್ತವಾದ ಸ್ಥಳವಾಗಿದೆ ಎಂದು ಹೇಳಿದರು. ಕತಾರ್ನಿಂದ ಆಗಮಿಸಿದ ಪ್ರತಿನಿಧಿ ಮತ್ತು ಕ್ವಾಂಟಮ್ ಮೆಷಿನ್ ಕಂಪನಿಯ ಸಿಇಒ ಇಂತಿಮಾರ್ ಸಿವಾನ್ ಮಾತನಾಡಿ, ಜಾಗತಿಕವಾಗಿ ಪ್ರಬಲವಾದ ವೇದಿಕೆಯ ಅನುಪಸ್ಥಿತಿಯು ಭಾರತಕ್ಕೆ ಕ್ವಾಂಟಮ್ ತಂತ್ರಜ್ಞಾನದಲ್ಲಿ ಮುನ್ನಡೆಯಲು ಒಂದು ಅನನ್ಯ ಅವಕಾಶವನ್ನು ಒದಗಿಸುತ್ತದೆ. ಜಾಗತಿಕ ಕ್ವಾಂಟಮ್ ತಂತ್ರಜ್ಞಾನದ ಭವಿಷ್ಯವನ್ನು ರೂಪಿಸಲು ಮಾತ್ರವಲ್ಲದೆ ಅದನ್ನು ಹೊಂದಿಸಲು ಸಹಾಯ ಮಾಡುವ ಸಾಮರ್ಥ್ಯಗಳನ್ನು ನಿರ್ಮಿಸಬೇಕಾಗಿದೆ. ಕ್ವಾಂಟಮ್ ಕಂಪ್ಯೂಟಿಂಗ್ನಲ್ಲಿ ಭಾರತವು ಹಣವನ್ನು ಹೆಚ್ಚಿಸಬೇಕಾಗಿದೆ. ಹೆಚ್ಚಿನ ಹಣವು ಉದ್ಯಮದಿಂದ ಬರುತ್ತದೆ ಎಂದರು. ರಾಷ್ಟ್ರೀಯ ಕ್ವಾಂಟಮ್ ಮೆಷಿನ್ ಸಂಸ್ಥೆಯ ಮುಖ್ಯಸ್ಥೆ ಡಾಕ್ಟರ್ ಅಮೃತ ಡಿ ಅಧಿಕಾರಿ ಮಾತನಾಡಿ, IT BT ಕ್ಷೇತ್ರದಂತೆ ಮುಂದಿನ ದಿನಗಳಲ್ಲಿ ಕ್ವಾಂಟಮ್ ಕ್ಷೇತ್ರಕ್ಕೂ ಹೆಚ್ಚಿನ ಬೇಡಿಕೆ ಬರಲಿದೆ.
As a part of National Quantum Mission, we are also carrying out a lot of awareness programs on quantum. We have already done one of the quantum quest and upcoming are in the pipeline. We are also planning to have all the workshops on the quantum, which can actually train the undergraduate students or even the school students in have to have uh, interest in the quantum.
ಟ್ಯಾಕ್ಯುಬಿಟ್ ಲ್ಯಾಬ್ಸ್ನ ಸಹ ಸಂಸ್ಥಾಪಕ ಬಿಲೇಶ್ ಪ್ರಸಾದ್, ಪ್ರಸ್ತುತ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ಬೆಳವಣಿಗೆಯಾಗುತ್ತಿದೆ. ಅದರ ಮುಂದಿನ ಹೆಜ್ಜೆ ಕ್ವಾಂಟಮ್ ತಂತ್ರಜ್ಞಾನ. ಕ್ವಾಂಟಮ್ ಕಂಪ್ಯೂಟಿಂಗ್ ಇತ್ತೀಚೆಗೆ ಪ್ರಬಲಗೊಳ್ಳುತ್ತಿದೆ. ಈ ತಂತ್ರಜ್ಞಾನವು ಹಲವು ಕ್ಷೇತ್ರಕ್ಕೆ ಬಳಕೆಯಾಗಲಿದೆ. ಮುಂದಿನ ದಿನಗಳಲ್ಲಿ ಐಟಿಯಂತೆ ಮಹತ್ವ ಪಡೆಯಲಿದೆ ಎಂದು ಅಭಿಪ್ರಾಯಪಟ್ಟರು.
You would have seen how A I has influenced, right? So likewise, quantum has multiple applications to it, right from computing, right from uh, quantum communications. That is what we do at uh, TACBIT Labs, and that is what we do at TACBIT Labs. And uh, you have uh, sensing applications. So if you look at it, right, both at a hardware level and a software level, it has a lot of applications. Now with uh, quantum computers getting very strong, what's happening is a compu- anybody can, using a quantum computer, can break your encryption and your uh, digital security can go haywire.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.